ಸುಮ್
ಆದತ್ತ ಮಗ ಲೇ, ಹಾಲು ಕುಡಿತೈತೆ ಅನ್ಲೇ ನಾಯಿ.
ಸಾಂದಿದ್ದಾಗ ಕುಡಿತೈತ ಅದು, ಈಗ ದೊಡ್ಡದಾಗೈತೆ ಅದು.
ಹಾಗಪ್ಪ ಮಾಡ್ತೀನಿ.
ಅಪಿ ನಿನಗ ತನ್ನೊಂದೊಂದು ನಾಲ್ಕೊಟ್ಟು ಬೀರ್ ಕೊಡಸ್ತಾನ ಗಪ್ಪ ಮಾಡಲೆ.
ನಾಯಿನೂ ಬೀರ್ ಮೇಂಟೈನ್ ಮಾಡಕತ್ತುವ.
ಹಾ ಮತ್ತ
ಅದಕ್ಕೆ ರಾತ್ರಿ ಹನ್ನೆರಡು ಆದ್ರೂ ಬಾರ್ ಬಂದ್ ಆಗುವಲ್ಲೋ ಅವು.
ಹಾ
ಹ್ಞೂ, ಅವನು ಊರಾಗ ಒಂದ ಇತ್ತು, ಮತ್ತು ಮತ್ತೆ ಈಗ ಊರು ಹೊರಗೆ ಒಂದ ಒಳಗೊಂದ ಅಂತ. ಹ್ಞೂ ನೋಡು, ಅಲ್ಲಿ ಹೋಗಿ ಬಂದ ನೋಡ ನಾನು ಎರಡು ಮೂರು ಅಂತ.
ಆಡೋಗ್ಯಾವ.
ಏ ನಿಮ್ಮವ್ರು ನಿಮಗೆ ಯಾಕೆ ಹಾಲು ಕುಡಿಯೋದು ಬಿಟ್ಟು ಹಚ್ಚ ನೀ ಅವ್ರು ಜಾಸ್ತಿ.
ಗಪ್ ಮಾಡ್ತಾನ ಮಗ, ಅದನ್ನ ಎಬ್ಬಸ್ತಾನ. ನೀನ ಗಪ್ ಮಾಡ್ಲಿ, ನನಗ್ ಗೊತ್ತಿಲ್ಲ.
ಅಪ್ಪಿ ಸುಮ್ಮನಿರು ಮಂದಿ ಹೇಳ್ತಾರಪ್ಪಿ. ಆ ಹಾ ಅಪ್ಪಿ, ನಿಮ್ಮ ನಿಮ್ಮ ಅಪ್ಪನು ಹೊರಗೆ ಕಳಿಸ್ತೀನಿ ಗಪ್ಪ.
ನಾವ್ ರಾಪ್ ಬರ್ಲಿ.
ಅದಕ್ಕೆ ರಾತ್ರಿ ನೀ ಮಠದ ಮುಂದೆ ಮಕ್ಕೊಂಡಾಗ ಊರಾಗಿನ ನಾಯಿ ನಿನ್ನ ಹಿಂದಿರ್ತಾವನು, ಎಲ್ಲೆಲ್ಲಿ ಪ್ರಿಂಟ್ ಹಾಕಿಲಿ ಆದ್ರೂ ನಾಯಿ ನಿನ್ನ ಮಾತು ಕೇಳ್ತಾವಲ್ಲ,
ಹಾ ಇಲ್ಲಪ್ಪ.
ಕೇಳತಾವ ನನ್ನ ಮಾತು.
ಮಾತ
ಕೇಳ್ಬೇಕು. ಯಾಕೆ ಹೇಳು?
ಯಾಕ
ನಾಯಿ ಭಾಷೆ.
ನಾಯಿ ಮಾಡಿದ ನೀ ನನ್ನ
ಮುಂಜಾನೆ ಎದ್ದ ಸಿಗನಿ.
ಇರ್ಲಿ, ನನಗೊಂದು ಕಾಲ ಬರ್ತೈತಿ.
ಕರಿ ಕರಿ ನಿಮ್ಮ ಅವನ
ಯಾರನ್ನ
ನಮ್ಮವ್ ಇಲ್ಲಾಕ್ ಬರ್ತಾಳ, ಮಕ್ಕೊಂದಾಳ ಮಳಿ ಮನಿಗೆ.
ಮತ್ತೆ ಯಾರ ಮನೆಗೆ ಬಂದಿವಿ? ಹಾ ಕರಿ.
ನಾಳಿನ ಕರಿಲ್ಲ. ಏ ಮಾಳಿ, ಏ ಮಾಳಿ,
ಯಾಕಲೆ
ಅವನ ಮಾಳೆ ಅಂತ ಒಂಟ್ ಅಕ್ಷರನ ಕರ್ಯಾಕಕ್ಕೆ ನೀನು ಮಾಡ್ಕೊಂಡು ಹೆಂಡ್ತಿ ನನ್ನ ಮಗನ.
ಮತ್ತೆ ಏನಂತ ಕರಿಬೇಕ ನಾಕೆ?
ನಾ ಯಾರು?
ಗುರು.
ಆಹಾ, ಗುರುನ ಲವರ್ ನಿನಗೇನ್ ಹಾಕಾಳು?
ಏನಕ್ಕಳ
ಹಾ ಅಕ್ಕಂತ ನೋಡವ. ಗುರುನ ಲವರ್ ಅಕ್ಕ ಸಂಬಂಧಕ್ಕೆ ಸಂಬಂಧ ಹದಿಗಡಿಸ್ತಾನ ನೋಡವ ಅನ್ನ.
ಏ ನಾ ಒದರ್ತನ್ ನೋಡ್ಲೆ.
ಒಲ್ಲೆಪ್ಪ ಯಪ್ಪ, ಅಕ್ಕ ತಂಗಿ ಲವರ್ ಇವ.
ನನಗೆ ಗೊತ್ತಾತಾಳ, ನಾ ಒದರ್ತನ.
ಓ ನನ್ನ ಗುರುವಿನ ತಾಯೇ, ಓ ನನ್ನ
ಏ ಯಾಕೆ
ಯಾಕೆ ಬಂದಿತ್ತಲ್ಲ?
ಓ ನನ್ನ ಗುರುವಿನ ತಾಯಿ, ನಮ್ಮವ್ವ ಅನ್ಲೇಕೆ
ಮತ್ತ ಮತ್ತಾಕಿ
ಗುರ್ತ ಯಾರೋ ಗುರುವಿನ ತಾಯಿ ಯಾರೋ ಅಂದು ಗೊತ್ತಿಲ್ಲ ಮಗನಿಗೆ. ಸಂಬಂಧನ ಹದಗೆಡಿಸ್ತೀನಿ, ಬರೀ ಮಾಳವ ಅಂತ ಕರಿ ಸಾಕು.
ಲೇ ಬುದ್ಧ ರೈತ ಇಲ್ಲೇ ನಿನಗ ಆಕಿನ ಹೆಂಗ್ ಕರಿತೀವಿ ಅಂತ ಹೇಳಿದ್ದೀವಿ?
ಏನು ಹೆಂಗ?
ಹೆಣ್ಮಕ್ಳ ದನ ಕರಿತೀವಿ ಅಂತ ಹೇಳಿದ್ವಿ ಇಲ್ಲ?
ಹೌದಲ್ಲ, ಕರಿ, ಮೊದಲು ಟ್ರಯಲ್ ಮಾಡು.
ಹಾ ಮತ್ತ ತಾಯಿಲ್ಲ ಮಾಳು, ಆ ಏ ಮಾಳು, ಏ ಹಂಗ್ಯಾಕಲೆ
ಆಹಾ, ಹೈದರಾಬಾದಾಗ ಎಷ್ಟು ದಿವಸ ಇದ್ದಿಲ್ಲ?
ಲಾಕ್ಡೌನ್ ಆಗ ಹದಿನೈದು ದಿವಸ.
ಟ್ರೈನಿಂಗ್ ಚಲೋ ತಗೊಂಡೆ ಅವನು. ಕರಿ ಕರಿ,
ಮಾಳು, ಏ ಮಾಳು,
ಕೂಳರ ತಿಂದಿ ಇಲ್ಲ, ಜೋರಾಗಿ ಕರಿ.
ಏ ಮಾಳು,
ಯಾರ್ಲಿ ಬೋಸುಡಿಕೆಗಳ ರಾತ್ರಿ ಮಕ್ಕೊಂದಾಗ ಏನ್ ಕಿರಿಕಿರ್ಲಿ ಹೋಗಿರ್ಲದಾಗ ಬೋಸುಡಿಕೆಗಳ.
ನಮ್ಮ ಮಠದಾಗ ಅಷ್ಟ ಸಂಸ್ಕೃತ ಅದಾವಂತ ಮಾಡಿದ್ದೆ, ಇಲ್ಲೂ ತುಂಬಿ ತುಳ್ಕಾಕತ್ತಾವ.
ಹ್ಮ್ ಹಳಿ ಭಕ್ತರಿರ್ಬೇಕಲ್ಲ ಅವ್ರು.
ಯಾವ್ಲೇ ಅವ್ನು ಬೋಸುಡಿ ಮಗ ಅಂತ. ಯವ್ವ, ಮನೆ ಯಾವ್ದಲ್ ಅವ್ರದ್ದು, ಮನಿನಾರ ಹೌದಲ್ಲ.
ಏಯ್ ಅರ್ಯಾಗೆದ್ದಿಲ್ಲ ಒಗ್ಯಾನ ಮಾಡಾಕತ್ತಿದ್ದಳಕ ನಾನ ನೋಡಿ ಹೋಗ್ಯನೋ ಮರ.
ಒಟ್ಟು ಯಾರು ಎಲ್ಲಿ ಒಗ್ಯಾನ ಮಾಡ್ತಾರ ಅದನ್ನ ನೋಡ್ತಿ ಮಗನ. ಮಂದಿ ಎಲ್ಲಿ ಕರಿ ಕರಿ.
ಏ ಮಾಡು, ಏ ಮಾಳು, ಮಾಳು.